ಜಾನು ಸಾವಿನ ಸುದ್ದಿ ಕೇಳಿ ಕಂಗಾಲಾದ ಲಕ್ಷ್ಮೀ ಶ್ರೀನಿವಾಸ್ ಮತ್ತು ಮನೆಯವರು. ಜಯಂತ್ ನಾಟಕಕ್ಕೆ ತೆರೆ ಎಳಿತಾನ ಸಂತೋಷ್? lakshminivasa. ಜಾನುನ ಸಂಪೂರ್ಣವಾಗಿ ಶಾಶ್ವತವಾಗಿ ಕಳ್ಕೊಂಡು ಈಗ ಜಯಂತ್ ಲಕ್ಷ್ಮೀ ಮನೆಗೆ ಬಂದಿದ್ದಾನೆ. ಅಂದರೆ ಜಾನು ತವರು ಮನೇಲಿದ್ದಾನೆ. ಜಾನು ಎಲ್ಲಿ ಅಂತ ಕಾಲ್ನಲ್ಲೇ ಲಕ್ಷ್ಮೀ ಶ್ರೀನಿವಾಸ್ ವಿಚಾರಿಸಿದಾಗ ವೆಂಕಿ ಜೊತೆ ಬರ್ತಾರೆ, ದಾರಿಲಿ ಸಿಕ್ಕಿದ್ರು ಅಂತ ಸುಳ್ಳು ಹೇಳಿರ್ತಾನೆ. ಈಗ ಮನೆಯವರೆಲ್ಲರೂ ವೆಂಕಿ ಮತ್ತು ಜಾನುಗೆ ವೆಯ್ಟ್ ಮಾಡ್ತಿರ್ತಾರೆ. ಆ ಟೈಮ್ನಲ್ಲೇ ಚೆಲ್ವಿ ಅಲ್ಲಿಗೆ ಬರ್ತಾಳೆ. ಚೆಲ್ವಿ ಬಂದ್ಲಲ್ಲ ಮಾವ, ನೀವು ಹೇಳಿದ್ದು ವೆಂಕಿ ಜೊತೆ ಜಾನು ಬರ್ತಾಳೆ ಅಂತಲ್ವ, ಈಗ ಯಾಕೆ ಇಬ್ಬರು ಬಂದಿಲ್ಲ ಅಂತ ಕೇಳಿದಾಗ ಲಕ್ಷ್ಮಿನೂ ಕೂಡ ಡೌಟಲ್ಲೇ ಜಯಂತ್ನ ಕೇಳ್ತಾಳೆ. ಅಳಿಯಂದರೆ ನೀವು ಹೇಳಿದ್ದು ವೆಂಕಿ ಜೊತೆನೇ ಜಾನು ಬರ್ತಾಳೆ ಅಂತಲ್ವ, ನೀವು ಒಬ್ಬರೇ ಬಂದ್ರ, ಜಾನು ಬರಲಿಲ್ವ ನಿಮ್ಮ ಜೊತೆ ಅಂತ ಮತ್ತೆ ಕೇಳಿದಾಗ, ಇಲ್ಲ ಅತ್ತೆ, ಜಾನು ಅವ್ರು ನನ್ನ ಜೊತೆ ಬರಲಿಲ್ಲ, ನಾನು ಒಬ್ಬನೇ ಬಂದಿದ್ದು. ಶ್ರೀಲಂಕಾದಲ್ಲಿ ಟ್ರಿಪ್ ಹೋದಾಗ ಜಾನು ನನಗೆ ಬೆ ತುಂಬ ಬೇಜಾರಾಗ್ತಿದೆ, ಹೊರಗಡೆ ಎಲ್ಲಾದ್ರು ಕರ್ಕೊಂಡೋಗಿ ಸಮುದ್ರ ನೋಡಬೇಕು ನಾನು ಅಂತ ಆಸೆಪಟ್ಟರು. ಅವ್ರನ್ನ ಸಮುದ್ರದ ಹತ್ರನೇ ಕರ್ಕೊಂಡೋದೆ, ಆದರೆ ಅಲ್ಲಿ ಖುಷಿನಲ್ಲಿ ಆಯ ತಪ್ಪಿ ಕಾಲು ಜಾರಿ ಸಮುದ್ರಕ್ಕೆ ಬಿದ್ದೋದ್ರು ಅಂತ ಹೇಳ್ತಾನೆ. ಜಾನು ನಮ್ಮನ್ನೆಲ್ಲ ಬಿಟ್ಟು ಹೋದ್ಲು ಅಂತಲೂ ಕೂಡ ತುಂಬ ಬೇಜಾರಲ್ಲಿ ಹೇಳ್ತಾನೆ. ಇದೇನು ಭಾವರೇ ಈಗ ಹೇಳ್ತಿದ್ದೀರಾ ಅಂತ ಸಿದ್ದು ಭಾವನ ಕೂಡ ಕಂಗಾಲಾಗಿ ಕೇಳ್ತಾ ಇದ್ದರೆ ಜಯಂತ್ ಉತ್ತರ ಕೊಡೋಕ್ಕಾಗದೆ ಸುಮ್ಮನೆ ಕಣ್ಣೀರು ಹಾಕ್ತಾ ಇರ್ತಾನೆ. ಈ ವಿಚಾರ ಕೇಳ್ತಿದ್ದಂಗೆ ಲಕ್ಷ್ಮಿ, ಶ್ರೀನಿವಾಸ್, ಸಂತೋಷ್, ಸಿಂಚನ ಎಲ್ಲರೂ ಕೂಡ ತುಂಬ ಬೇಜಾರು ಮಾಡಿಕೊಂಡು ಆಘಾತ ಆಗಿ ಎಲ್ಲರೂ ಎದ್ದು ನಿಂತ್ಕೊತಿದ್ದಾರೆ. ಆ ಝೀ ವಾಹಿನಿ ರಿಲೀಸ್ ಮಾಡಿರೋ ಪ್ರೋಮೋ ಪ್ರಕಾರ ಸಂತೋಷ್ ಎದ್ದು ಪಂಚೆ ಕಟ್ತಾ ಇದ್ದಾನೆ ಕೋಪದಲ್ಲಿ. ಅಂದರೆ ಜಯಂತ್ಗೆ ಸರಿಯಾಗಿ ಬೆಂಡೆತ್ಬೋದು ಅಂತ ಅನಿಸುತ್ತೆ. ಜಯಂತಿಂದ ಸತ್ಯ ಬಾಯಿ ಬಿಡಿಸೋ ಪ್ರಯತ್ನ ಕೂಡ ಮಾಡ್ಬೋದೇನೋ ಅಂತ ಸೂಚನೆ ಕೊಟ್ಟಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ಗೊತ್ತಿಲ್ಲ. ಅಂತೂ ಇಂತೂ ಜಾನು ಬಿಟ್ಟು ಹೋಗಿದ್ದು ಈಗ ಲಕ್ಷ್ಮೀ ಮನೆಯವ್ರಿಗೆಲ್ಲ ಗೊತ್ತಾಗಿದೆ. ಇನ್ನು ವಿಶ್ವಂಗೆ ಯಾರು ವಿಷಯ ತಿಳಿಸ್ತಾರೆ? ವಿಶ್ವ ಜಾನು ಅಂದರೆ ಹುಚ್ಚನಾಗಿ ಪ್ರೀತಿಸ್ತಾ ಇದ್ದವನು ಈಗ ಜಾನು ಇಲ್ವೇ ಇಲ್ಲ ಅಂದರೆ ನಿಜವಾಗ್ಲೂ ಹುಚ್ಚನೇ ಆಗೋಗ್ತಾನೋ ಏನೋ ಗೊತ್ತಿಲ್ಲ. ನೋಡೋಣ ವಿಶ್ವನ್ ರಿಯಾಕ್ಷನ್ ಹೇಗಿರುತ್ತೆ, ಹೇಗೆ ರೆಸ್ಪಾಂಡ್ ಮಾಡ್ತಾನೆ, ಇದನ್ನೆಲ್ಲ ಹೇಗೆ ತೊಗೊತಾನೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲೇ ನಾವು ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.